ಇವತ್ತು ಇಡೀ ರಾಜ್ಯದಲ್ಲಿ ಭಾಳ ಊಹಾಪೋಹಗಳ, ಕೆಲವು ಕಾಂಗ್ರೆಸ್ಸದ ನಾಯಕರು ಮೊನ್ನೆ ಜಗದೀಶ್ ಶೆಟ್ಟರ್ ಹೋದ್ರಲ್ಲಿ, ಅವ್ರು ಯಾಕೆ ಹೋದರು ನನಗನಕ ಗೊತ್ತಿಲ್ಲ, ಇನ್ನು ಬೇರೆದವ್ರಿಗೆ ಏನು ಹೋಗಿದ್ರೆ ಗೊತ್ತಿಲ್ಲ. ಇವತ್ತು ನಂದಿರಬೇಕು, ಲಕ್ಷ್ಮಣ್ ಸವದಿ ಇರಬೇಕು, ಯಾರ್ಯಾರು ನಾವು ಬಿ ಜೆ ಪಿಯಿಂದ ಈ ಕಾಂಗ್ರೆಸ್ದಲ್ಲಿ ಇದ್ದೀವಿ ಅವರೆಲ್ಲರೂ. ಈಗ ಲಕ್ಷ್ಮಣ್ ಸವದಿ ಅವ್ರು ನಿನ್ನೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿದ ಒಂದು ಸಭೆಗೆ ಹೋದಾಗ ಅಲ್ಲಿ ಅಣ್ಣಾ ಸಾಹೇಬ ಜೊಲ್ಲೆ ಅವರು ಮತ್ತು ಅವರೆಲ್ಲವೂ ಅವರು ಜಿಲ್ಲಾ ಮಧ್ಯವರ್ತಿನ ಬ್ಯಾಂಕದ ಡೈರೆಕ್ಟರ್ ಅವರು ಅಲ್ಲಿ ಕೂಡಿದಾಗ ನೀವು ಉಪಯೋಗ ಮಾಡ್ಕೊಂಡಿದ್ದೀರಿ ಅದನ್ನು, ಪತ್ರಿಕಾ ಮಾಧ್ಯಮದವರು, ಟಿ ವಿ ಮಾಧ್ಯಮದವರು. ಈಗ ಯಾರಾದರೂ ಬಿ ಜೆ ಪಿದವ್ರು ಜಗದೀಶ್ ಶೆಟ್ಟರ ನಮ್ಮ ಮನೆಗೆ ಬಂದ್ರೆ ಒಂದು ಏನೋ ಕಾರಣದಿಂದ ಬಂದಿರ್ತಾರೆ ಇಲ್ಲಿ, ಅದಕ್ಕೆ ನಾನು ಹೋಗ್ತೇನೆ ಅನ್ನುವಂಥದ್ದು ಇದು ತಿಳ್ಕೊಳ್ಳೋದು ತಪ್ಪ. ಅದಕ್ಕೆ ಲಕ್ಷ್ಮಣ್ ಸವದಿಯವರು ಯಾವುದೇ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷನ ಬಿಟ್ಟ ಬಿ ಜೆ ಪಿಗೆ ಹೋಗೋದಿಲ್ಲ, ಇದು ನೂರಕ್ಕೆ ನೂರರಷ್ಟು ಸತ್ಯ. ನಾವು ಯಾರೂ ಅಲ್ಲಿ ನಮ್ಮ ಸಂಪರ್ಕದಲ್ಲಿಯೂ ಇಲ್ಲ, ಅವರು ನಾವು ಹೋಗುವಂಥ ವಿಚಾರನೂ ಮಾಡಿಲ್ಲ, ನಮ್ಮ ತಲೆಯೊಳಗೂ ಇಲ್ಲ ಅದು. ಈ ಪತ್ರಿಕಾ ಮಾಧ್ಯಮ ಮತ್ತು ಟಿ ವಿ ಮಾಧ್ಯಮದಲ್ಲಿ ನೀವು ಊಹಾಪೋಹದಿಂದ ಅದನ್ನು ಬಿಂಬಿಸ್ತಾ ಇದ್ದೀರಿ, ಅದಕ್ಕೆ ಅಂಥದಕ್ಕೆ ಯಾವುದೂ ಆಸ್ಪದಿಲ್ಲ. ನಾವು ಈಗಾಗಲೇ ನೂರ ಮೂವತ್ತೈದು ಜನ ಕಾಂಗ್ರೆಸ್ದವರು ಎಮ್ ಎಲ್ ಎಗಳು ಒಕ್ಕಟ್ಟಿದ್ದೀವಿ. ಒಕ್ಕಟ್ಟದಿಂದ ಸರ್ಕಾರವನ್ನು ಐದು ವರ್ಷ ಒಳ್ಳೆಯ ಥರದಿಂದ ನಡೆಸಿ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಮುಂದಿನ ಇಪ್ಪತ್ತು ವರ್ಷ ಕಾಂಗ್ರೆಸ್ ಸರ್ಕಾರನ.